ಗೊಂಬೆ ಮಾಡಿ ಒಂಬತ್ತು ಸಣ್ಣ ಫಲ ಜೋಡಿಸಿ ಐದು ಜಾತಿ ಅರಿಶಿನ ಕುಂಕುಮ ಜೋಡಿಸಿ ಒಂದೆಲೆ ಒಂದು ಅಡಿಕೆ ಒಂದು ಊದ್ಬತ್ತಿ ಹಚ್ಚಿ ಬಿದ್ದಿದ್ದು ಸ್ಥಳ ಕಡೆ ಬಂಗಾರ ಗಿಡದತ್ತ ಕುಂಡ್ರಿಸಿ ಒಂಬತ್ತು ಸಾರಿ ಅದ್ರ ಮೇಲೆ ದಾಟ್ಸತ್ತ. ಒಂಬತ್ತು ಗೆರೆ ಹಾಕಿ ಈ ಕಡೆ ಬಾ. ನಾಳೆ ಸರಿಯಾಗಿ ಇದೇ ಟೈಮೇ ಉಂಟತ್ತ. ಮುಂದೆ ಶುಕ್ರವಾರ ದಿವಸ ತೀರ್ಮಾನ ಮಾಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಮಿಕ್ಕಿದ ತೂಕ ನಿನ್ನ ತೂಕನೇ ಉಂಟತ್ತ. ಅಷ್ಟೊಂದು ಪ್ರಯತ್ನ ಮಾಡು. ಮಿಕ್ಕಿದ ಬಾರ ಇಳಿಸ್ತೀನಿ. ಶುಕ್ರವಾರ ದಿವಸ ತೀರ್ಮಾನ ಮಾಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಬೀಳ್ಬೇಕಾದ್ರೆ ಮುಂಚೆನೆ ನಾನು ಕಂಡಿದ್ದು ಬದ್ಧ. ಅರ್ಥವಿಲ್ಲದ ಮೇಲೆ ವ್ಯರ್ಥ ಮಾಡಿದ್ದೀಯ, ಅಷ್ಟೊಂದು ಗುರ್ತು ಮಾಡ್ಕ. ಅಷ್ಟೊಂದು ಮಾಡತ್ತ ಶುಕ್ರವಾರ ದಿವಸ ನೋಡೋಣ. ಮನೆ ಮಕ್ಕಳು ಸೇರಿ ಒಂದು ದಿವಸ ಈ ಸ್ಥಳಕ್ಕೆ ಬಾ ಅಂತ ತಿಳಿಸು. ಮನೇಲಿ ತೊಂದರೆ ಕಾಣಿಸ್ತಿರೋದು ಬದ್ಧ. ಬರೋ ನನ್ನ ವಾರ ದಿವಸ ಮನೇಲಿ ನಾಲ್ಕು ಎಲೆ ತೆಗೆದಾಕು. ಮನೇಲಿ ನಾಲ್ಕು ಎಲೆ ತೆಗೆದಾಕಿ ಗೋಯಿಂದ ಶಬ್ದ ಇಡತ್ತ. ನನ್ನ ವಾರ ದಿವಸ ಆ ಕಡೆ ಸಾಲನೂ ಹೊತ್ಕೊಂತೀನಿ, ಬೆಳೆನೂ ತೂಗ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ.
ನನ್ನ ವಾರ ದಿವಸ ಇಷ್ಟೊಂದು ಮಾಡು, ಆ ತೊಂದರೆನ ಬಿಡುಗಡೆ ಮಾಡಿ ಗೆಡಗಾಗ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕತ್ತ. ಏನೋ ಪ್ರಯತ್ನ ಮಾಡಿದ್ರು ಏನೂ ನಡೆಯಲ್ಲ. ಆ ಮನೆ ಕಟ್ಟದೆ ಎಲ್ಲ ನಿಂತಿರೋದು ಬದ್ಧ. ನನ್ನ ವಾರ ದಿವಸ ಅಷ್ಟೊಂದು ಪ್ರಯತ್ನ ಮಾಡು, ಮಿಕ್ಕಿದ್ದೆಲ್ಲ ಪೂರೈಸ್ಕೊಡ್ತೀನಿ. ಒಂದು ದಿವಸ ಅವನು ಮನೆಗೆ ಬರ್ತೀನಂತ ತಿಳಿಸತ್ತ. ಈ ಕಡೆಯಿಂದ ಹೋಗ್ಬೇಕಾದ್ರೆ ನಿನ್ನ ಗ್ರಾಮ ಈ ಕಡೆ ಹಳ್ಳನಲ್ಲಿ ಮಾತ್ರ ಉತ್ತ ಬರುವುದು ಬದ್ಧ. ಅಲ್ಲಿ ಕುಂಡ್ರಿಸಿ ಈ ಅಮ್ಮ ಮೇಲೆ ಸಣ್ಣ ಫಲ ಕೊಯ್ದಾಕತ್ತ. ಆ ಹನ್ನೊಂದು ಸಣ್ಣ ಫಲ ಕೊಯ್ದಾಕಿ ಆಸ್ಪತ್ರೆ ತಿಳಿಸಿದ್ದು ಬದ್ಧ. ಅಷ್ಟೊಂದು ತುಳಿ ಎಲ್ಲ ವರ್ಜಿರ ಮಾಡ್ಕೊಡ್ತೀನಿ. ಒಂದು ಐದು ಬಾವಿ ಗಂಗೆನ್ ಜೋಡಿಸಿ ಇಪ್ಪತ್ತೊಂದು ಸಣ್ಣ ಫಲ ಜೋಡಿಸಿ ನಾಲ್ಕು ಮೂಲೆ ಚದುರಂಗ ಮಧ್ಯದಲ್ಲಿ ಮಾತ್ರ ಕರಿಕಂಬಳಿ ಜಾಡ ಹಾಕೋದು ಬದ್ಧ. ಹಂಗೆ ನಾಲ್ಕು ಎಲೆ ನಾಲ್ಕು ಎಲೆ ತೆಗೆದೋಗತ್ತು ಬದ್ಧ. ಆಸ್ತಿಗೆ ತೊಂದರೆ ಆಗಿರೋದು ಬದ್ಧ. ನಾಳೆ ಬಿಡುಗಡೆ ಮಾಡ್ಕೊಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ. ಎಲ್ಲರೂ ನಿಷ್ಠೆಯಿಂದ ಇರೋದು ಬದ್ಧ ಅಂತ ತಿಳ್ಕ. ಮಿಕ್ಕಿದವರಿಗೆ ನಾಳೆ ತಂಗಮ್ಮ ವಾರ ತೀರ್ಮಾನ ಮಾಡ್ತೀನಿ.